ಉದಾಹರಣೆ ಏಳು, ಚಿತ್ರ ಸಿಕ್ಸ್ ಪಾಯಿಂಟ್ ತ್ರೀ ಸೆವೆನ್ರಲ್ಲಿ ಚಿತ್ರ ಸಿಕ್ಸ್ ಪಾಯಿಂಟ್ ತ್ರೀ ಸೆವೆನ್ರಲ್ಲಿ ಕ್ಯೂ ಟಿ ಎನ್ನುವಂಥದ್ದು ಪಿ ಆರ್ಗೆ ಲಂಬವಾಗಿದೆ. ಕ್ಯೂ ಟಿ ಪಿ ಕ್ಯೂಗೆ ಲಂಬವಾಗಿದೆ. ಹಾಗಾದರೆ angle T Q R equals to forty degree ಮತ್ತು angle S P R angle S P R thirty degree ಆಗಿದೆ. ಹಾಗಾದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಇದೇ ಒಂದು ಪ್ರಶ್ನೆಯನ್ನು ಮಲ್ಟಿಪಲ್ ಚಾಯ್ಸಲ್ಲಿ ಕೇಳಿದರೆ ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೋದು ಅಂತ ಮೊದಲಿಗೆ ನೋಡೋಣ. ಇವಾಗ ಒಂದು ತ್ರಿಭುಜ ಈ ರೀತಿಯಾದ ಚಿತ್ರವನ್ನು ಕೊಟ್ಟು ಎಕ್ಸ್ ಬೆಲೆಯನ್ನು ಮಾತ್ರ ಕಂಡುಹಿಡಿಯಿರಿ ಅಂತ ಕೇಳಿದರೆ ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಇವಾಗ ಟಿ ಕ್ಯೂ ಆರ್ ಅಂದರೆ ಒಂದು ತ್ರಿಭುಜ ಆಗಿರುತ್ತೆ. ನಮಗೆ ಗೊತ್ತಿದೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿದೆ. ಹಾಗಾದರೆ ಇದು ಕ್ಯೂ ಟಿ ಎನ್ನುವಂಥದ್ದು ಪಿ ಆರ್ಗೆ ಲಂಬವಾಗಿದ್ದರೆ ಇದು ತೊಂಬತ್ತು ಡಿಗ್ರಿ ಆಗಿರುತ್ತೆ. ತೊಂಬತ್ತು ಪ್ಲಸ್ ನಲವತ್ತು ಎರಡನ್ನು ಕೂಡಿದಾಗ ಎಷ್ಟಾಗುತ್ತೆ? One thirty. Okay, one eighty minus one thirty ಅಂತಂದಾಗ ನೈಂಟಿ ಪ್ಲಸ್ ಫೋರ್ಟಿ ಎಷ್ಟಾಗುತ್ತೆ? Ninety plus forty one thirty. One thirty one ಏಯ್ಟಿನಲ್ಲಿ one ತರ್ಟಿಯನ್ನು minus ಮಾಡಿ ಎಷ್ಟಾಗತ್ತೆ? ಫಿಫ್ಟಿ ಆಗತ್ತೆ. ಓಕೆ, ಎಕ್ಸ್ನ ವ್ಯಾಲ್ಯೂ ಎಷ್ಟಾಗುತ್ತೆ? ಫಿಫ್ಟಿ ಆಗಿರುತ್ತೆ. ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ಬೋದು. ಆ್ಯಂಗಲ್ ಎಕ್ಸ್ ಎನ್ನುವಂಥದ್ದು ಫಿಫ್ಟಿ ಆದರೆ ವಾಯ್ ಬೆಲೆ ಏನಾಗಿರುತ್ತೆ ನೋಡಿ. ಇವಾಗ ತ್ರಿಭುಜ ಇವಾಗ ತ್ರಿಭುಜ ಪಿ ಆರ್ ಎಸ್ ಅಂತ ತ್ರಿಭುಜವನ್ನು ತೆಗೆದುಕೊಳ್ಳಿ. ಇವಾಗ ಎಕ್ಸ್ ಅಂದರೆ ನಮಗೆ ಎಷ್ಟು ಸಿಕ್ಕಿದೆ? ಫಿಫ್ಟಿ ಸಿಕ್ಕಿದೆ. ಓಕೆ, ಇವಾಗ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತೆ? ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾದರೆ ತರ್ಟಿ ಪ್ಲಸ್ ಫಿಫ್ಟಿ ಮಾಡಿ ಏಯ್ಟಿ ಆಗತ್ತೆ. ಓಕೆ, ಅಂದರೆ ತ್ರಿಭುಜ ಪಿ ಎಸ್ ಆರ್ನ ತ್ರಿಭುಜ ಏನಿದೆ ಇದರ ಬಾಹ್ಯಕೋನ ವಾಯ್ ಆಗಿದೆ. ಇದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಈ ಬಾಹ್ಯಕೋನ ಏನಾಗಿರುತ್ತೆ? ಸಮನಾಗಿರುತ್ತೆ. ಹಾಗಾಗಿ ವಾಯ್ ಈಕ್ವಲ್ಸ್ ಟು ಏಯ್ಟಿ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ, ಇವಾಗ ಡಿಸ್ಕ್ರಿಪ್ಟಿವ್ ಆಗಿ ಯಾವ ರೀತಿಯಾಗಿ ಸಾಲ್ವ್ ಮಾಡೋದಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪರಿಹಾರ, ತ್ರಿಭುಜ ಟಿ ಕ್ಯೂ ಆರ್ನಲ್ಲಿ ತ್ರಿ ತ್ರಿಭುಜ ಕ್ಯೂ ಟಿ ಆರ್ನಲ್ಲಿ ಎಲ್ಲ ತ್ರಿಭುಜದ ಒ ಈ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಕ್ಯೂ ಟಿ ಪಿ ಆರ್ಗೆ ಲಂಬ ಆಗಿರೋದ್ರಿಂದ ಟಿ ಆ್ಯಂಗಲ್ ಎಷ್ಟಾಗಿರುತ್ತೆ? ನೈಂಟಿ ಆಗಿರುತ್ತೆ. Ninety plus forty plus X equals to one eighty ಅಂದರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಎಕ್ಸ್ ಈಕ್ವಲ್ ಟು ಇಲ್ಲಿ ಫಿಫ್ಟಿ ಅಂತ ನಮಗೆ ಸಿಗುತ್ತೆ. ಓಕೆ, ಇವಾಗ ವಾಯ್ ಬೆಲೆ ಪ್ರಮೇಯ ಸಿಕ್ಸ್ ಪಾಯಿಂಟ್ ಏಯ್ಟ್ ಅಂತ ಹೇಳಿದ್ದಾರೆ. ಸಿಕ್ಸ್ ಪಾಯಿಂಟ್ ಏಯ್ಟ್ ಏನಿರುತ್ತೆ? ತ್ರಿಭುಜದ ಬಾಹ್ಯ ಬಿಂದುವಿನ ತ್ರಿಭುಜದ ಒಂದು ತ್ರಿಭುಜದಿಂದ ಯಾವುದಾದ್ರೂ ಒಂದು ಬಾಹುವಿನಿಂದ ವೃದ್ಧಿಸಿದ ಒಂದು ಬಾಹುವಿನ ಒಂದು ತ್ರಿಭುಜದ ಬಾಹ್ಯ ಬಿಂದು ಬಾಹ್ಯ ಸಾರಿ ಒಂದು ತ್ರಿಭುಜದ ಬಾಹ್ಯ ಕೋನವು ಆ ತ್ರಿಭುಜದ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಅಥವಾ ಅನುರೂಪ ಕೋನಗಳಿಗೆ ಸಮನಾಗಿರುತ್ತದೆ ಎನ್ನುವಂಥದ್ದು.
ಹಾಗಾದರೆ Y equals to thirty, X value ಎಷ್ಟಿದೆ fifty. Y equals to angle S P R plus X ಅಂದಾಗ ಆ್ಯಂಗಲ್ ಎಸ್ ಪಿ ಆರ್ ಎಷ್ಟಿದೆ ತರ್ಟಿ ಇದೆ, ಆ್ಯಂಗಲ್ ಎಕ್ಸ್ ಎಷ್ಟಿದೆ ಫಿಫ್ಟಿ ಇದೆ. ವೈ ಈಕ್ವಲ್ಸ್ ಟು ಏಯ್ಟಿ ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ. ಎಕ್ಸಾಂಪಲ್ ಎಂಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಆಗಿದೆ ಇದು ನೈನ್ತ್ ಕ್ಲಾಸ್ಗೆ ಮತ್ತು G P S T R ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ. ಇವಾಗ ಚಿತ್ರ ಸಿಕ್ಸ್ ಪಾಯಿಂಟ್ ತ್ರೀ ಏಯ್ಟರಲ್ಲಿ ಚಿತ್ರ ಸಿಕ್ಸ್ ಪಾಯಿಂಟ್ ತ್ರೀ ಏಯ್ಟರಲ್ಲಿ ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ ಎ ಸಿಗಳು ಕ್ರಮವಾಗಿ ಇ ಮತ್ತು ಡಿವರೆಗೆ ವೃದ್ಧಿಸ್ತಾ ಇದ್ದಾವೆ. ಎ ಬಿ ರೇಖೆ ಏನಾಗಿದೆ ಇವರೆಗೆ ವೃದ್ಧಿಸ್ತಾ ಇದೆ, ಎ ಸಿ ರೇಖೆ ಏನಾಗಿದೆ ಡಿವರೆಗೆ ವೃದ್ಧಿಸ್ತಾ ಇದೆ. ಹಾಗಾದರೆ angle C B E angle C B E angle C B E ಮತ್ತು ಆ್ಯಂಗಲ್ ಬಿ ಸಿ ಡಿ ಕೋನಾರ್ಧಕಗಳು ಕ್ರಮವಾಗಿ ಒ ಬಿ ಒ ಮತ್ತು ಸಿ ಒಗಳಾಗಿದ್ದು ಅವು ಓ ಬಿಂದುವಿನಲ್ಲಿ ಸಂಧಿಸ್ತಾ ಇದ್ದಾವೆ. ಇವಾಗ ತ್ರಿಭುಜ ಎ ಬಿ ಸಿ ಅಂತ ಇದೆ, ಇದರಲ್ಲಿ ಎ ಬಿ ರೇಖೆ ಇವರೆಗೆ ವೃದ್ಧಿಸ್ತಾ ಇದೆ, ಎ ಸಿ ರೇಖೆ ಡಿವರೆಗೆ ವೃದ್ಧಿಸ್ತಾ ಇದೆ. ಹಾಗಾದರೆ ಆ್ಯಂಗಲ್ ಸಿ ಬಿ ಇ ಮತ್ತು ಆ್ಯಂಗಲ್ ಬಿ ಸಿ ಡಿ ಇಂದ ಉಂಟಾದ ಕೋನಾರ್ಧಕಗಳು ಓ ಬಿಂದುವಿನಲ್ಲಿ ಸಂಧಿಸ್ತಾ ಇದ್ದಾವೆ. ಹಾಗಾದರೆ angle B O C angle B O C is equals to ninety minus one by two angle B A C. Okay, ಇವಾಗ ಏನಂತ ನಾವು ಸಾಧಿಸಬೇಕಾಗಿದೆ? ಇವಾಗ ಆ್ಯಂಗಲ್ ಬಿ ಒ ಸಿ ಎನ್ನುವಂಥದ್ದು ತೊಂಬತ್ತು degree minus angle B A C angle B A C ninety minus ಈ ಒಂದು ಆ್ಯಂಗಲ್ನ ಅರ್ಧದಷ್ಟು ಇರುತ್ತೆ ಎನ್ನುವಂಥದ್ದನ್ನು ನಾವು ಸಾಧಿಸಬೇಕಾಗಿದೆ. ಈಗ ಪರಿಹಾರವನ್ನು ನೋಡ್ತಾ ಹೋದರೆ angle C B E angle C B E ಕೋನಾರ್ಧಕವು angle C ಬಿನ ಕೋನಾರ್ಧಕವಾಗಿ ಕಿರಣ ಬಿ ಒ ಇಲ್ಲಿವರೆಗೆ ಬರ್ತಾ ಇದೆ. ಹಾಗಾದರೆ ಇಲ್ಲಿ ಕೋನಾರ್ಧಕ ಅಂದರೆ ಆ್ಯಂಗಲ್ ಸಿ ಬಿದ ಕೋನಾರ್ಧಕ ಅಂದರೆ one by two C B ಅಂತ ನಾವು ಬರೀಬೋದಾ? ಹಾಗಾಗಿ angle C B O is equal to one by two angle C B E ಅಂತ ನಾವು ಬರೀಬೋದು. ಆ್ಯಂಗಲ್ ಸಿ ಬಿ ಇ ಅಂತಂದರೆ ಏನಂತ ಬರೀಬೋದು? ಇವಾಗ ನೋಡಿ, ಎ ಬಿ ಎ ಇ ಅನ್ನುವಂಥದ್ದು ಒಂದು ಸರಳ ರೇಖೆ ಇದೆ. ಈ ಸರಳ ರೇಖೆ ಮೇಲೆ ಉಂಟಾದ ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಇವಾಗ ಕೋನಾರ್ಧಕ ನಮಗೆ ಇಲ್ಲಿ ಆ್ಯಂಗಲ್ ಗೊತ್ತಿಲ್ಲ, ಅದಕ್ಕಾಗಿ ಇದನ್ನು ಏನು ತಗೊಂಡೀವಿ, one by two C B E ಅಂತ ತೆಗೆದುಕೊಂಡಿವಿ. ಹಾಗಾಗಿ ಈ ಒಂದು ನೂರ ಎಂಬತ್ತು ಡಿಗ್ರಿಯಲ್ಲಿ ಈ ವೈಯನ್ನು ಮೈನಸ್ ಮಾಡಿದಾಗ ನಮಗೆ ಆ್ಯಂಗಲ್ ಸಿ ಬಿ ಇ ಅಂತ ಸಿಗುತ್ತೆ. ಅದಕ್ಕಾಗಿ one by two C B E ಇರೋದನ್ನು ನಾವು ಒನ್ ಏಯ್ಟಿ ಮೈನಸ್ ವೈ ಅಂತ ಮಾಡ್ಕೋಬೇಕು. ಒನ್ ಏಯ್ಟಿ ಮೈನಸ್ ವೈ ಅಂತಂದಾಗ ninety minus Y by two ಅಂತ ಆಗುತ್ತೆ. ಇದು ಸಮೀಕರಣ ಒಂದು ಆಗಿರಲಿ.
ಅದೇ ರೀತಿಯಾಗಿ ನಾವು ಈ ಒಂದು ಆ್ಯಂಗಲನ್ನು ತೆಗೆದುಕೊಂಡಾಗ ನೋಡಿ, ಆ್ಯಂಗಲ್ ಬಿ ಸಿ ಡಿ ಅಂತ ಇದೆ. ಆ್ಯಂಗಲ್ ಬಿ ಸಿ ಡಿಯನ್ನು ಕಂಡುಹಿಡಿಬೇಕಾದ್ರೆ ಎ ಡಿ ರೇಖೆ ಏನಿದೆ, ಇದರ ಎ ಡಿ ಸರಳ ರೇಖೆ ಇದೆ, ಇದರ ಮೇಲೆ ಉಂಟಾದ ಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಇವು ಕೋನಗಳು ಸರಳ ಯುಗ್ಮಗಳು. ನಮಗೆ ಇವಾಗ ಬೇಕಾಗಿರೋದು ಬಿ ಸಿ ಡಿ ಆಗಿದೆ. ಇದನ್ನು ಕಂಡುಹಿಡ್ಕೋಬೇಕಾದ್ರೆ ಆ್ಯಂಗಲ್ ಆ್ಯಂಗಲ್ ಇದನ್ನು ಕಂಡುಹಿಡ್ಕೋಬೇಕಾದ್ರೆ one by two one eighty minus Z ಮಾಡಬೇಕು. ಒನ್ ಏಯ್ಟಿ ಮೈನಸ್ ಜೆಡ್ ಮಾಡಬೇಕು. ಆವಾಗ ನಮಗೆ ಸಿಗುವಂಥದ್ದು angle B C O equal to one by two angle B C D ಆಗುತ್ತೆ. One by two B C D ಅಂದರೆ ಏನು ಬರುತ್ತೆ ನೋಡಿ, ಬಿ ಸಿ ಡಿ ಅಂದರೆ one by one B C D ಅಂತಂದರೆ ಒನ್ ಏಯ್ಟಿ ಮೈನಸ್ ಜೆಡ್ ಮಾಡಬೇಕು. ಓಕೆ, ಇವಾಗ ಏನಾಗುತ್ತೆ, ninety minus Z by two ಆಗುತ್ತೆ. ಇದು ಸಮೀಕರಣ ಎರಡು ಆಗಿರಲಿ. ಹಾಗಾದರೆ ಇವಾಗ ನಮಗೆ ಈ ಒಂದು ಆ್ಯಂಗಲ್ ಗೊತ್ತಾಯಿತು, ಈ ಒಂದು ಆ್ಯಂಗಲ್ ಗೊತ್ತಾಯಿತು. ನಾವೀಗ ತ್ರಿಭುಜ ಬಿ ಸಿ ಒ ಅನ್ನು ಕನ್ಸಿಡರ್ ಮಾಡಬೇಕು ಅಥವಾ ಬಿ ಒ ಸಿ ತ್ರಿಭುಜವನ್ನು ಕನ್ಸಿಡರ್ ಮಾಡಿದಾಗ ಈ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿ ಇರುತ್ತೆ. Angle B C O plus angle B O C plus angle B C O equals to one eighty ಅಂದಾಗ ಇದು ಸಮೀಕರಣ ಮೂರು ಆಗಿರಲಿ. ಇವಾಗ ಸಮೀಕರಣ ಒಂದು ಮತ್ತು ಎರಡನ್ನು ಈ ಮೂರರಲ್ಲಿ ಆದೇಶಿಸಿದಾಗ ಇವಾಗ ತ್ರಿಭುಜ ಬಿ ಒ ಸಿನ ಕನ್ಸಿಡರ್ ಮಾಡಿದಾಗ ಸಮೀಕರಣ ಮೂರು ಸಿಕ್ಕಿದೆ. ಇವಾಗ ಸಮೀಕರಣ ಒಂದು ಮತ್ತು ಎರಡನ್ನು ಮೂರರಲ್ಲಿ ಆದೇಶಿಸಿದಾಗ ನಮಗೆ ಬೇಕಾಗಿರುವಂಥ ಕೋನ angle B O C B C O ಸಿಕ್ಕಿದೆ ninety minus Z by two, C B O ಸಿಕ್ಕಿದೆ ninety minus Y by two ಅಂತ ಸಿಕ್ಕಿದೆ, equals to one eighty. Okay, ಇವಾಗ ಪ್ಲಸ್ ನೈಂಟಿ, ಇವಾಗ ಏನಾಗುತ್ತೆ, ಈ ಕಡೆ ನೈಂಟಿ ಈ ಕಡೆ ನೈಂಟಿ ಅಂದರೆ ಒನ್ ಏಯ್ಟಿ ಆಗುತ್ತೆ. ಈ ಕಡೆ ಒನ್ ಏಯ್ಟಿ ಒನ್ ಏಯ್ಟಿ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. Angle B O C equal to Z by two plus Y by two ಅಂತ ಉಳಿಯುತ್ತೆ. ಇವಾಗ angle B O C equal to one by two common ತೆಗೀರಿ, ಆವಾಗ ವೈ ಪ್ಲಸ್ ಜೆಡ್ ಆಗುತ್ತೆ. ಇದು ಸಮೀಕರಣ ನಾಲ್ಕು ಆಗಿರಲಿ. ನೆಕ್ಸ್ಟ್ ಇವಾಗ ಚಿತ್ರವನ್ನು ಗಮನಿಸೋಣ. ಇವಾಗ ತ್ರಿಭುಜ ಎ ಬಿ ಸಿನಲ್ಲಿ ಈ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. X plus Y plus Z equals to one eighty ಆಗಿರಲಿ. ಇವಾಗ next next X plus Y plus Z equals to one eighty ಅಂದಾಗ ತ್ರಿಭುಜದ ಒಳಕೋನಗಳ ಮೊತ್ತದ ಗುಣಲಕ್ಷಣ Y plus Z equals to one eighty, X ಈ ಕಡೆ ಬಂದಾಗ ಅದು ಮೈನಸ್ ಆಗುತ್ತೆ. ಇದನ್ನು ಸಮೀಕರಣ ನಾಲ್ಕರಲ್ಲಿ ಆದೇಶಿಸಿದಾಗ ವೈ ಪ್ಲಸ್ ಜೆಡ್ ಅಂದರೆ ಒನ್ ಏಯ್ಟಿ ಮೈನಸ್ ಎಕ್ಸ್ ಅಂತ ನಾವು ಬರಿಬೇಕು. Angle B O C equals to one by two one eighty minus X ಅಂದಾಗ ಟು ಒನ್ ಜ ಟು ನೈನ್ ಜ ನೈಂಟಿ ಆಗುತ್ತೆ. Ninety minus X by two ಅಂತ ನಮಗೆ ಆಗುತ್ತೆ. ನೆಕ್ಸ್ಟ್ ನಮಗೆ ಏನನ್ನು ಸಾಧನೆ ಮಾಡಿದ್ರು? Ninety minus x by two ಅಂದರೆ ಎಕ್ಸ್ ಅಂದರೆ ಏನಿದೆ? ಆ್ಯಂಗಲ್ ಬಿ ಎ ಸಿ ಅನ್ನುವಂಥದ್ದು. So angle B O C is equal to ninety minus one by two angle B A C ಅನ್ನುವಂಥದ್ದು ನಮಗೆ ಆನ್ಸರ್ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ರೇಖೆಗಳು ಮತ್ತು ಕೋನಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂತಹ ತ್ರಿಭುಜದ ಒಳಕೋನಗಳ ಮೊತ್ತದ ಗುಣಲಕ್ಷಣಕ್ಕೆ ಸಂಬಂಧಿಸಿದ ಪ್ರಮೇಯಗಳು ಮತ್ತು ಉದಾಹರಣೆಗಳು ಈ ರೀತಿಯಾಗಿದ್ದವು. ಇದಕ್ಕೆ ಸಂಬಂಧಿಸಿದ ಹಾಗೆ ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ಅಭ್ಯಾಸವನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.